heri boss. ಹೌದಬ್ಬ್ಯಾ, heri boss ಮನ್ಯಂಗೆ ಪತ್ತಾಸ್ ಎಡ್ಕಂಗೆ ದಡಬೂತ್ ಕ್ಯಾಮರಾ ಬೆಳಗತ್ ಗಂಟಿ ಬೈರ್ ಹಾಕೋ ಸಮಯ. heri boss heri boss ಹೇಳದ್ದು ಎಲ್ಲರೂ ಪಟ್ಸಾಲಿ ಬರ್ಕಂಬ್ರು.
heri boss ಇದೊಂದು ವೈರಗೋಪ ಎದುರು ಕೊಡ್ಲ್ಯಾ ಮುಖ ತೊಳೆದು ಬೇಡ್ದೆ ಇದೇ ಹಾಳು ಮುಸುಡು ತಕೋ ಹಾಕ್ದ.
ಅಪ್ಪ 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 ಅಪ್ಪ.
ಇದು ಯಾವ ನಮೂನಿ ಟಾಸ್ಕು? ನಿನ್ನೆ ಜಲ್ಲಿ ಒಡಕ್ ಹಾಕಿ ಕೈಯೆಲ್ಲ ಕಾಂಪ್ರ ಆಯ್ತಂಗೆ. ಹಾಯ್ heri boss ಕೆಂತ ಹಾ ಇದು ಹಲ್ಲುಜ್ಜಕ್ಕೆ ಮೊಸಿಗೆಂಡ ಮೈನೆಲಿ ಅಂತ ಬೆಚ್ಚಿರಿ ಮೇವರ್ ಹೆಂಗ ಇಲ್ಲ ಕತಿ ಚೊಕ್ಕ ಆಯ್ತು. ಉಪ್ಪಿನ ಚಟ್ಟಿಂಗಾರು ಉಪ್ಪಿತ್ತ ಕಾಂತಿ ಹಲ್ ತಿಕ್ಕೋಕೆ. ಏ ಎಲ್ಲರೂ ಈ ಮೀನ್ ಜರಿ ಹಾಕೊಂಡಿದ್ಯಾ?
ಏ ಮಾರಾಯ, ನೀ ಎಲ್ಲಿ ಯಾವಡಸ? ಇದು ಮೀನ್ಜರಿ ಅಲ್ಲ, ಮೈಕ್ ಮೈಕಿನ್ ಚೀಲ.
ಮೈಕಿನ್ ಚೀಲವೇ? ನಾ ಮೀನ್ ಜರಿ ಏನ್ ಮಾಡಿ ಹ್ಮ್
ಡೈರಿಗೆ ಹಾಲು ಕೊಡು ಹೊತ್ತು.
ಟಾಸ್ಕ್ ಒಂತೆ ಕೇಣಿ.
ಹೇಳ ಹೇಳ.
heri boss ಮನೆಯಲ್ಲಿ ಬಪ್ಪುವಾರ ಮಂದರ್ತಿ ಮೇಳದ ಹರಕೆ ಆಟ ಎಪ್ಪುಕೋಯಿ ಮನಿ ವಟ್ಟಾರ ಎಲ್ಲ ಚೊಕ್ಕ ಮಾಡ್ಕೊಂಬ ಸರಾಯಿ heri boss ಮನಿ ವಟಾರದಂಗಿಪ್ಪ ಹೊಳು ಸೌರಿ ಅಲ್ಲಿದ್ದು ಕೆಪ್ಪೆ ಹಿಡ್ದು ಚೀಲಕ್ಕೆ ಹಾಕಂಬ್ರ. ಈ ಟಾಸ್ಕ್ನ ಹೆಸರು ಕೆಪ್ಪಿ ಬೇಟೆ.
ಹೌದು ಮಾರಾಯ, ನಾವು ಹಂದಿ ಬ್ಯಾಟಿ ಮೊಲನ್ ಬ್ಯಾಟಿ ಎಲ್ಲ ಕೇಳಿದ್ದೆ, ಕೆಪ್ಪಿ ಬ್ಯಾಟಿ ಕೇಳಿದ್ದೆ ಅಂತದ.
ಹಾಯ್ heri boss, ಕೆಪ್ಪಿ ಹಿಡಿಕಂದ್ರಲ್ಲ ಎಂತ ಮರ್ ಕೆಪ್ಪ್ಯ ಚಂದ್ ಕೆಪ್ಪ್ಯ ಒಗಿ ಕೆಪ್ಪ್ಯ?
ಮಾರ್ಕೆಪ್ಪಿ.
ಬೇಡ ಬ್ಯಾಡ್ದೆ ಮರ್ ಕೆಪ್ಪಿ, ಕಣ್ಣಿಗೆ ಹೋಯ್ದ್ರೆಲ್ಲ ಕಣ್ಣು ಹೊಟ್ಟಿ ಹೊತ್ತು ಮಾರ್ರೆ. ಓಕ ನಾವು ಗ್ವಾಂಕರ್ ಕೆಪ್ಪಿ ಹಿಡಿತೋಕ?
ಹಾ, ಅಡಿಲಡಿಲ.
ಹಾ ಅಕ್ಕ ಯಾ
Thanks heri boss, ನಮ್ ಗಾಂಗ್ರ ಕೆಪ್ಪಿ ಹಿಡುವ ಅವಕಾಶ ಕೊಟ್ಟದಕ್ಕೆ. ಎಸ್.
ಕುಂಟಿ ಕೋಣ ಹೆಣ್ಣಿನ ಕೈ ಕಚ್ಕಂತ ನಾಚಿಕತ್ತಿಲ್ಲ ನಿನಗೆ? ಕೆಪ್ಪಿ ಹಿಡುಕ ಯಾವ ಚೀಲ ಅದೇನ? ತಗೊಳ್ಳ ತಗೋ ಹಿಡ್ಕೊ.
ಹೆಸರಿಗೆ ಅಕ್ಕಿ ಹಾಕು ಹೊತ್ತು.
ಹೌದು, ಅವನು ಏನ ತಿಪ್ರ ಹಂಗಾರೆ ಅಷ್ಟೇ ತಕೊಂಡ್ ಹೋತ ಅವನಿಗೆ. ಹಾಗೆ ಎಟ್ಟಿ ನಂಗೆ ಹೊಡೆದಿರ್ ಕಪ್ಪಲ್ ಅಂಟು ಬೆಚ್ಚುದಿಲ್ಲ ಇದು.
ಮೊನ್ನೆ ಕಂಡಿದ್ಯಾ ನಾನು ಅವ್ರ ಕೈ ಮಾತಾಡ್ತಾ ಮಾತಾಡ್ತಾ ಈಚೆ ತಿರುತಿ ಅಲ್ಲಿ ಕ್ಯಾಮರಾ ಇಲ್ಲಿ ಕ್ಯಾಮರಾ ಎಲ್ಲಿ ಅದು ಸಮ ಕಾಣ ಕೆಪ್ಪಿಯ ಕ್ಯಾಮರಾ ಕಾಣ. ಆ heri boss ಮನೆಯವ್ರು ನಮ್ಮನ್ನ ಎಲ್ಲರೂ ಶಿಕ್ಷೆ ಹಾಕೋದೊಂದು ಕ್ಯಾಮರಾ ಬಿಚ್ಚಿರ್ ಮೇಲೆ ನೀ ಕೆಪ್ಪಿ ಅಂದ್ರೆ ಕ್ಯಾಮರಾ.
ಯಾರು ಹೇಳುದ್ ಮಾರ್ರೆ ಹಂಗೆ?
ಆ ಚೀಲ ಬೇಕು ಈ ಚೀಲ ಬೇಕಂದ್ರೆ ತಪ್ಪಾಯ್ತಂದ್ರೆ heri boss.
heri boss, ನನ್ ತಪ್ಪಾಯ್ತು.
ನನ್ ತಪ್ಪಾಯ್ತು. ನೀವು ಕಾಲಡಿ ಬೆಚ್ಚದ ಕ್ಯಾಮರನ್ನ
ನೀವು ಕಾಲಡಿ ಬೆಚ್ಚದ ಕ್ಯಾಮರನ ನಾನು ಗಾಂಕ್ರ ಕೆಪ್ಪೆಯನ್ನು ಎಣಿಸಿ ಚೀಲ ಕಾಯ್ಕಂಡೆ.
ನಾನು ಗಾಂಕರ್ ಕೆಪ್ಪಿಯನ್ನು ಎಣಿಸಿ ಚೀಲ ಕಾಯ್ಕಂಡೆ. ತಪ್ಪಾಯ್ತು.
ತಪ್ಪಾಯ್ತು.
ನಂಗೆ ಗೊತ್ತಾಯಿಲ್ಲ.
ನಂಗೆ ಗೊತ್ತಾಯಿಲ್ಲ.
ನಾನು ಇನ್ ಏಗಳಿಗೂ ಹಾಂಗ್ ಮಾಡುದಿಲ್ಲ.
ನಾನು ಯಾಗಳಿಗೂ ಹಿಂಗ್ ಮಾಡುದಿಲ್ಲ.
ತಪ್ಪಾಯ್ತು.
ತಪ್ಪಾಯ್ತು.
ಹೋಗ್ ಹೋಗ್.
ಯಾರಿಲ್ಲ ಅಲ್ದ? ಹಾಯ್ heri boss, ನಾಡ್ ಜನವರಿ ಹದ್ನಾಲ್ಕ ಮಾಣ್ ಕಟ್ಟಿ ಗೆಂಡ ಬಂತ್ ಮಾರ್ರೆ, ಅದಕ್ಕೊಂದು ನನ್ ಕಳ್ಸಿ ಹಿಂದಿನ ಬಾಗ್ಲಿಗೆ ಹೋಗಿ ಮಿಣ್ಣಕಿನ್ ಹಿಂದಿನ ಬಾಗ್ಲಲ್ಲೇ ಬತ್ತೆ. ಒಂದು ಉಪಕಾರ ಮಾಡಿ ಮಾರ್ರೆ ಆಯ್ಲಿ ಅಕ್ಕ.
ಗಾವಳಿ ಅಕ್ಕಣಿ ಅಕ್ಕ.
ಹಾ ಬನ್ನಿ ಬನ್ನಿ ಬನ್ನಿ.
ಮೇವರಿಗೆ ಕಿಚ್ಚು ಒಟ್ಟು ಹೊತ್ತು.
ಈಗ ಇದನ್ನೆಲ್ಲ ಯಾರು ಕಡೆತ್ರಿ ಮಾರತಿ? ನನ್ ಕೈ ಎಲ್ಲ ಒಳ ಸಿಂಬಾಯಿ ಹೋಯ್ತು.
ಹೌದಪ್ಪ, ಮಿಕ್ಸಿಗೋ ಗ್ರೈಂಡರಿಗೋ ಹಾಕಿದ್ರೆ ಒಂದ್ ಗಳಿಗೆ ಹಂಗ ಆತಿದಿ.
ಅಲ್ಲ ಹೌದು, ಇದು ಎಂತ ಕಂಬ್ರೆ?
ಎಂತಕೋ heri boss ಹೆಂಡತಿ ಬೈಕಿ ಮದಿ ತಂಬಿಟ್ ಮಾಡೋಕೇನು?
ಹೌದಾ?
ಹಟ್ಟಿ ಕಾಲಡಿ ದರ್ಲಿ ಹಾಕು ಹೊತ್ತು.
ಒಂದೊಂದ್ಲಿ
ಈಗ ಹಂಬಕ್ ಮಾಡ್ರೆ ಗಾಂಜಲ್ ಮೇಲೆ ಗುದ್ದುತ್ತಿ.
ಈ ಹೆಂಗಸಿದೊಂದು
ಕುಷ್ಟ್ವಾ, ನಾನಗಳಿಕೆ ಈ ಮಳೆಗಾಲ ಪತಿನ ಹೆಂಗ ಒಳ್ಳಿಗೆ ನನ್ನ ಅಜ್ಜಿ ಮನೆ ಎಲ್ಲಿಗೆ ಹಾಕದ ಅಲ್ಲಿ ನಾನು ಈ ಚನ್ನಿ ಮಣಿ ಆಡೋದು ಈಗಳಿಕು.
ಹಾ ಹ್ಮ್ ಹಾ ಏ ನಾ ನಾ ಬತ್ತ ಚೆನ್ನ ಮನೆ ಆಡೋಕೆ.
ಎಂದಕ್ಕೆ ನೀನಾ? ನೀ ಅಲ್ಲಿ ಹೆಣ್ಗಳೊಟ್ಟಿಗೆ ಗುಡ್ನಾಡ ಹೊಗಲ್ಲ. ಅಡೆ
heri boss, ಇದನ್ನ ನಾನು ಖಂಡಿಸ್ತೇನೆ, ಇದನ್ನ ನಾನು ಖಂಡಿಸ್ತೇನೆ.
ಎಂತ ಖಂಡಿಸುತ್ತ ನೀನು? ಹೋಗ ಹೆರಿ ಬಸ್ಸಿಗೆ ಹೋಗಿ ಹುಯಿಲ್ ಕೊಡಲ್ಲ ಹೋಗ
ಚೇರ್ಕಾಡಿ ಸ್ವಾಮಿ ಹೊಡೆದಿಲ್ಲ ನೀನು, ಬಿಡುದಿಲ್ಲ ನಾನು, ನೀನು ಬಿಡುದಿಲ್ಲ ನಾನು.
ಹೋಗ.
ನಿಮ್ಮದು ಎಂತ ಮಾರೆ ತಗೋ ಹೊತ್ತ ನಿಮ್ಗೆ?
ಅವನಿಗೇನು ಎದಿ ಹೊಯ್ಲ್ ಸ್ವಲ್ಪ ಇಲ್ಲ,
ನಿಮ್ ನಿಮ್ಮ ಅಲ್ಲಿಯೊಳಗಿಲ್ಲ, ನಮ್ ನೆಮ್ಮದಿ ಇಲ್ಲ.
ಅವನಿಗೇನು ಎದಿ ಹೊಯ್ಲ್ ಸ್ವಲ್ಪ ಇತ್ತಂದ್ ಮಾಡಿರಿ ಬಚ್ಚಕ್ಕ ನೀವು.
ಇದು ಎಂತ ಮಾರತಿ, ಇಲ್ಲೊಂದ ಆಚೀಚ್ ಮನೆ ಹೆಂಗ್ಸ್ರ ಕೈಲಿ ಮಾತಾಡಕ್ಕೂ ಇಲ್ಲ. ಥು.
ಒಂದ್ ಧಾರಾವಾಹಿ ಕಾಮ್ಕಿತ್ತ ಎಲ್ಲ ಧಾರಾವಾಹಿ ಎಲ್ಲಿಗೆ ಹೋಯ್ತೋ ಏನೋ.
ಅಲ್ಲ ನೀವು ಧಾರಾವಾಹಿ ತೊಡ್ರು ಹೇಳ್ತೀರಿ, ನಮ್ದು ಕಂಡಿರಿ ಇಲ್ಲ. ಇದೆಂತಂಬರ ಹೇರಿ ಬಾಸಂಬರ ಚುಮಣಿ ನೆಂಗ್ಸರ್ಕೊಳ್ಳೆ ನಾವು ಮನ್ ಕಣ್ಕಂಬ್ರ, ಹೇರಿ ಬಾಸಂಬರ್ ಚುಮಣಿ ಕನ್ಸರ್ಕೊಳ್ಳೆ ನಾವು ಬೆಳಗತ್ತಿ ಹೇಳ್ಕಂಬ್ರ, ಇಂಥದ್ದಂದಿಲ್ಲಪ್ಪ.
ಅದೆಲ್ಲ ಬಿಡ್ ನಾನು.
ಹಾ
ಇದು ಎಷ್ಟೊತ್ತಿಕೊಂಡ್ರು heri boss heri boss ಅಂತ್ರಲ್ಲ, ಈ heri boss ಅಂದ್ರೆ ಯಾರ ಹಂಗಾರೆ?
ಹಾ ಹಾ heri boss ಅಂದ್ರೆ ಯಾರು ಗೊತ್ತಾ? ಅದು ಈ ಮನೆ ಯಜಮಾನ್ರಮ್ಮ.
ಹಾ
ಈ ಮನೆ ಕಟ್ಟಿದ ಅವ್ರು ಸುತ್ತವಾರಮ್ಮ. ಅವ್ರಿಗೆ ಇವ್ರು ಸದ್ಗತಿ ಅಂತ ಮಾಡಿಲ್ಲ ಇಲ್ಲ, ಅವ್ರು ಇಲ್ಲೇ ಪೇತ್ವಾಯಿ ಮನೆ ಸುತ್ತ ತಿರುಗುದಮ್ಮ. ಅದಕ್ಕೆ ಮೂರ್ ಮೂರ್ ತಿಂಗಳಿಗೆ ನಮ್ ಕಣಗಿದ್ದನ್ನ ಕರ್ಸಿ ಇಲ್ಲಿ ಮಿಸಲ್ ಬೆಚ್ಚು ಗೊತ್ತಾ ಇಲ್ಲ. ಏಗಳಿಕೊಂಡ್ರು ಕೂಡ ಸ್ವರ ಮಾತ್ರಕ್ಕೆ ಅಂತ ಕೊಯ್ಡು ತೋರುದಿಲ್ಲ. heri boss ಹಂಗಂತಿದ್ದಾರೆ, heri boss ಹಿಂಗಂತಿದ್ದಾರೆ ಅಂತಾರಲ್ಲ, ಅದು ಈ ಮನೆ ಯಜಮಾನರ ಬೂತು ಗೊತ್ತಾ ಇಲ್ಲ.
ಬಚಕ, ನೀವು ಸ್ವಲ್ಪ ಆಡಿ.
ನೀ ಎಲ್ಲಿಗೆ ಬರ್ತೀಯ?
ಅಡ್ಗೆ ಮನೆಗೆ ಪದಾರ್ಥ ಇಟ್ಟಿದ್ದೆ ಮಾರ್ರೆ, ಎಂತ ಆಯ್ತು ಕಣ್ಕ ಬತ್ತಾಕ?
ಎಂತ ಪದಾರ್ಥ ಇವತ್ತು ಕುಷ್ಟ್ವಾ?
ಇವತ್ತು ಚಾವಂತಿಕಾಯಿ ನಾನು.
ಯಾ ಮನೆ ಚಾವಂತಿಗೆ ಬೇಡ, ಬಾಯೆಲ್ಲ ಚಪ್ಪಿ ಬೀತಿ ಅಂತ ಗೌಲ್ ಮಾಡಿ ಇವತ್ತು ಬಂಗಡಿ ಮಾಡಕ
ಆಯ್ತಾರ.
ಎಂತ
ಬಂಗಡಿ ಮಾಡಕ ಯಬಾ ಎಂತ ಹೊಳಕಂಡಿ
ಹಾಕಿ ನಾಲ್ಕು ಸೊಳ್ಳೆ ಹಾಕಿ ಅವನಿಗೆ.
ಹೇಳು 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 ನೀನಾ?
ಎಂತ ಬಂಗಡಿ ಬಂಗಡಿ? ಹೌದು ಹೌದು.
ಮೀನಂದ್ರೆ ನಮ್ಗೆ ಹೊಟ್ಟೆ ತಿಪ್ಪುತ್ತ.
ಬಾಯ್ ಬಾಯ್ ಮೇಲೆ ಕೊಡ್ತಾ ಇಲ್ಲ ಕಣೆ.
ಮಾತಾಡ್ತಾ ನೀನು? ಏನ್ ಏನ್ ಅರ್ಥ? ಏನ್ ಮೀನ್ ಮಾಡ್ಕೊಳ್ಳ ಏನರ್ಥ?
ಮಾತಾಡ್ಕೊಂಬ. ಈಗ ನಿನ್ನ ಇವತ್ತಿನ ಕಂಡದಲ್ಲ, ನಾ ಬಂದಾಗೆ ತಗಂತಿದ್ದೆ. ಅವಂಗ ಅವಂದೇ ಮರತಿ.
ಏನು ಏನ್ ನಿಮ್ಮ ಅಪ್ಪ ನೀವೇನು ಪಪ್ಪತ್ತಿನ ನಾಲ್ಕು ಮುಡಿ ಅಕ್ಕಿ ಹಿಡ್ಕೊ ಬಂದಿರಲ್ಲ
ಇದು ಅಪ್ಪ ಮೇಲೆ ನಿಮ್ದ
ನೀ ತಂದಿದ್ಯಾ ಇಲ್ಲ?
ಮೂರ್ ತಿಂಗಳು.
ಈಗ ಇನ್ನು ಬಂಗಡಿ ಮಾಡೋಕಿಲ್ಲ, ಚಾವಂತಿಕಾಯಿ ಅಷ್ಟೇ.
ಈಗ ಮೂರ್ ತಿಂಗಳಿಂದ ಇಲ್ಲ ಉಂಡ್ಕ ತೇಗತ್ರಿ ಅಲ್ಲ ತೇಪ್ತ್ರಿ ಅಲ್ಲ ನೀವಿಲ್ಲ, ನೀವೇನು ಅಕ್ಕಿ ತಂದಿರೇನ?
ನೀ ಅಂತ ನೀ ಅಂತ ಇದ್ ಮಾಡಿದ್ ಮಾರೆಲ್ಲ.
ಏನ್ ನೀವು ಏನ್ ಹೇಳ್ತೀರಿ? ಮೀನ್ ಮಾಡೋಕ್ ಆಗಂತ್ರಿ ಏನ್ ನಾಗನ್ ನಡಿಯ ಅಲ್ಲ, ಏನ್ ನಿಮ್ದೇನ್ ಹಕ್ಕಿ ಇತ್ತ? ಏನಂತ ಹೇಳ್ತೀರಿ ಈಗ?
ನಾವೆಲ್ಲ ಬಂಗಡಿ ಅದಿದೆಲ್ಲ ತಿಂದಿಲ್ಲ ನಾವೆಲ್ಲ.
ಏ ಈಗ ಮಾತಾಡಿ ಮಾತಾಡಿ ಒಬ್ರೊಬ್ರನ್ನ ಕತ್ತಿ ತಕೊಂಡ್ ಸೌತ್ನ ಇಲ್ಲೇ ಕಾಣ. ಹಾ ಮಾತಾಡಿ ಮಾತಾಡಿ ಬೈಕಲ್ಲಿ ಪುಷ್ಪ, ನೀ ಯಾರಿಗೂ ಹೆದರಬೇಡ. ನೀ ಇದನ್ನ ಕತ್ತಿ ಕಸ್ಕೊಂಡಿದೆ ಕತ್ತಿ ಕಸ್ಕೊಂಡಿದೆ ಸೌರ್ತಿ ನಿಮ್ಮನ್ನ ಕೊಟ್ರಿ ತಕೊಂಡ್ ಕೊಚ್ಚ ಸೌದಿ ಹೊಡೆದಂಗೆ ಹೊಡಿತೀನಿ ಮನೆ.
ಈಗ ಮಾತಾಡ ಹೇಕತಿ ಮತ್ತೆ ಎಂತ ಎಂತ ಕತ್ತಿ ತಕ ಸೌತಿ ಎಂತ ನಡೆಸಿದೆ ಉರ್ಸೊಂತಂದೇಳಿ
ಏನ್ ಮಾಡ್ತೀರಿ ನಾನು? ಏನ್ ಮಾಡ್ತೀರಿ?
ಐದು.
ಯಾ- ಎಂತ ಮಾಡ್ತೀರಿ? ಎಂತ ಮಾಡ್ತೀರಿ? ಎಂತ ಮಾಡ್ತೀರಿ? ನನ್- ನನ್- ಅಯ್ಯೋ heri boss, heri boss, ಅಯ್ಯೋ heri boss, ಅಯ್ಯೋ heri boss, heri boss, heri boss, ಅಯ್ಯೋ heri boss, heri boss, ಹೆಂಗ್ಸ್ರೆಲ್ಲ ಒಟ್ಟಾಕೆ ನಾನು ಬಡಿದ್ರೆ ನಾನು ಆಗತ್ತಿಲ್ಲ ನಮ್ಮ ಮನೆಗೆ.
ಹಾಕ ತಳ್ಳಿ ನಾ ಹಾಕ.
ನನಗೆ ಮನೆಗೆ ಬೈಟ್ ತಕೊಂಡ್ಬಂದ್ರ ಅವ್ರು.
heri boss ಹೇಳದ್ದು ಸಂಪಿಕಟ್ಟಿ ನಾಣು ಅಣ್ಬಾಸಿ ರೂಮಿ ಬಂದು ತೀರ್ಮಾನ ಮಾಡ್ಕಣ್ಕಂಬ್ರು. ಸಂಪಿಕಟ್ಟಿ ನಾಣುವರೆ,
ಎಂತ
ಎಂತಾಯ್ತಿ ನಿಮ್ಗೆ?
ಏನ್ ನಿಮ್ ಕ್ಯಾಮರಾ ಹೊಟ್ಟಿ ಸೀರಿ ಹೋಯ್ತಾ ಕಾಣ್ಲೆ ನೀವು?
ಜಗಳ ಆಯ್ತಾ?
ಇಲ್ಲ, ನಮಗೂ ಆ ಹೆಂಗಸರಿಗೂ ತೆಂಕು ಬಡಗಿನ ದ್ವಂದ್ವ ಭಾಗವತಿಕೆ ಆಯ್ತು.
ಗಾಯಗೀನಾಯ್ತಾ?
ಗಾಯವಾ ಏ ರಾಮ, ಆ ಇಬ್ರು ಗಜಬಾಯಿ ಹೆಂಗಸರು ಒಟ್ಟಾಯ್ಕಣ ಕಚ ಕಚ ಮೆಟ್ಟುದಂದ್ರೆ ಸುಗ್ಗಿ ಹುಲ್ಲು ಹೊಡ್ಲೋಕದ್ರ ಕಣಗಿತ್ತು. ನನ್ನ ಕಾಲ್ ಮಂಡ್ ಬಿಟ್ಟು ಹೊಡೆದು ಸಿಂಬಾಯ್ ಮಂಡ್ ಬೆಲ್ ಪೂರ ಜಜ್ಜುಳಿ ಹೇಗೆ ಹೋಯ್ತು.
ರಕ್ತ ಬಂದಿತಾ?
ಇಲ್ಲ, ಮುಸುಂಬಿ ಜ್ಯೂಸ್ ಬಂತೆ.
ನಿಮ್ಗಾದ ನೋವಿನ ಬಗ್ಗೆ ನಾವು ಎದೆ ಮೇಲೆ ತಕಂತ ಮಾರ್ರೆ.
ಅದಕ್ಕೆ ಎಂತ ಮಾಡೋದು ಈಗ?
ಟಾಸ್ಕ್ ಒನ್ ಕಂಪ್ಲೀಟ್ ಮಾಡಿ, ಟಾಸ್ಕ್ ಒನ್ ಕಂಪ್ಲೀಟ್ ಮಾಡಿ.
ಎಂತದೆ? ನೀವು ಸುಮ್ಮನೆ ಕಣಿ ಮಾರ್ರೆ, ನೆನಿಕಾರೋದ ನೀವು? ನಾನು ಈ heri boss ಕಾರ್ಯಕ್ರಮ ಮುಗಿದ್ರ ಮೇಲೆ ಎಲ್ಲ ದಾರಿ ಮೇಲೆ ತಿರುಗೋತಿ ನಂಗೆ ಎಂತ ಅಂತ ಊರಂಗೆಲ್ಲ ಹಿಂಗ್ಸ ಕೈ ಬಡಗಿ ತಿಂದವ ಹೆಮ್ಮಳ ಸಿಂಗ ಅಂತ ಹೇಳುದಿಲ್ಲ. ಹೇಸಿಕೆ ಅಲ್ದೆ ಇದೆಲ್ಲ ಹೇಳ್ತೆ ನಂಗತ್ತಲ್ಲ ಇದೆಲ್ಲ. ಇಲ್ಲ ಮಾರ್ರೆ, ನಾವು ಆಯ್ಕಂತಿಲ್ಲ.
ಹಾಯ್ ನಾಣೋರೆ, ಐಕಣಿ ಮಾರ್ರೆ.
ಎಂತದ ಸುಮ್ಮನೆ ಕಂತ್ರಿ ನೀವು? ಬೇರೆ ಕೆಲಸ ಇಲ್ಲ ನಿಮಗೆ? ಅಲ್ಲಿ ಮೂರು ಮೂರು ತಿಂಗಳಿಗೆ ಎಲ್ಲಿ ಕೂರ್ಸ್ಕೊಂಡ್ರೆ ಸುಗ್ಗಿ ಆಯ್ಕ, ಇನ್ನು ಇದೆಲ್ಲ ಕೆಲಸ ಎಲ್ಲ ಐತ್ ಮಾರ್ರೆ.
ನಮ್ಮ
ಅದು ನಾವು ದೊಡ್ಡ ಹುಟ್ಟೋಳಿದಾರ್ರೆ, ನಾವು ದೊಡ್ಡ ಸಾಗುವಳಿದಾರ್ರೆ, ಗೊತ್ತಾ ಇಲ್ಲ? ಅದು ಮೊನ್ನೆ ಕೊಡಿ ಹಬ್ಬ ಕಳಿಸ್ತ್ರಿ ಅನ್ಕೊಂಡ್ರೆ ಅದಕ್ಕೂ ಕಳಿಸಲ್ಲ. ನಾ ಹಾಜತ್ ನಾನೇ ಯಾಕಂತಿಲ್ಲ.
ನಮ್ಮ ಮರಿದ ಪ್ರಶ್ನೆ ಮಾರ್ರೆ.
ಎಂತ ಮರ್ಯಾದೆ ಪ್ರಶ್ನೆ? ಸುಮ್ಮನೆ ಕಂತ್ರಿ ಮಾರ್ರೆ.
ಹಾಯ್ ಬಿಡಿ ಮಾರ್ರೆ.
ಕಿಸಲ್ ಕಿಸಲ್ ಮಾಡ್ಬೇಡಿ. ನಾ ಹಾಜತ್.
ಹಾಯ್ ನಾಣೋರೆ, ನಿಂತ್ಕೊಳ್ಳಿ ನಿಂತ್ಕೊಳ್ಳಿ ಮಾರ್ರೆ.
heri boss.
ಹೌದಬ್ಬ್ಯಾ.